ಹಾಯ್, ನಮಸ್ತೆ ಮಾತೆರೆಗ್ಲ. ಎಂಚ ಉಲ್ಲಾರ್ ಪುರ? ಇನಿತ ವಿಷಯದಾದ ಗೊತ್ತುಂಡೆ. ವಿಷಯ ಪಂಡ್ರೆ ದುಂಬು ಏರೇನ ವಿಡಿಯೋನು ಫಸ್ಟ್ ಟೈಮ್ ತೂವೊಂದುಲ್ಲಾರ ಒಂಜಿ ಸಬ್ಸ್ಕ್ರೈಬ್ ಮಂತ್ ತುಲೆ, ಅಂಚನೆ ಒಂಜಿ ಲೈಕ್ ಕೊರಿಯರ್ಲ ಮರಪೊಚ್ಚಿ ಪನೊಂದು. ಇನಿತ ವಿಷಯದಾದ ಗೊತ್ತುಂಡೆ, ಎನ್ನ ಅಕ್ಕಾಗ್ಲೆ ಎಂಕ್ಲ ಒಂಜಿ ಎಲ್ಯ ವಿಷಯಡ್ ಗಲಾಟೆ ಆಯ್ನವೇ. ಗಲಾಟೆ ಆದ ಒಂಜಿ ಏತು ಮಲ್ಲ ವಿಷಯಗ್ ಪೋಂಡು ಪಂಡ, ಯಾನ್ ಲಾಸ್ಟ್ ಪಂಡೆ ಇಂಕ್ ಯೂಟ್ಯೂಬೇ ಬೊರ್ಚಿ, ಯಾನ್ ಐನ್ ಡಿಲೀಟ್ ಮನ್ಪೆ ಅಂದ್ ಪಂಡೆ. ಅಂಚ ಪೂರ ಆದುಂಡ ತೆಂಕ್ ಪಂಡ ಮಸ್ತ್ ಬೇಜಾರಂಡಲ್ಲ ಅಂಚ ಪೂರ ಪನ್ನಗ. ಎಂಚ ಪಂಡಲ್ ಪಂಡ ಎಂಚ ಗೊತ್ತುಂಡೆ, ಎಂಕ ಆಲೆಗ್ ಆಲ್ನಂದೇಟಿ ಯಾನ್ ಪೋಪುಜಿಗೆ ಬೊಕ್ಕ ಆಲೆ ಎಂಚ ಗೊತ್ತುಂಡೆ, ವೀಡಿಯೋ ಎದುರು ಕೊನತ್ತಲ್ ಸುಲತ ಅಂತ ಪಂಡಲ್. ಯಾನ್ ಜಸ್ಟ್ ಒಂಜಿ ತೆಲ್ತೆ ಪೋಯೆ. ಐಕ್ ಪಂಡಲ್ ನಿಕ್ಕುದಾನೆ ಎಣ್ಣ ವಿಡಿಯೋ ಬರ್ರೆ ಇಷ್ಟ ಇಜ್ಜ ಅಂಚ ಇಂಚ ಪಂಡಲ್ ಅವೇ ಮಲ್ಲ ಮಲ್ಲ ಪಂಡಲ್. ಐಕ್ ಯಾನ್ ಪಂಡೆ, ನಿನ್ನ ವಿಡಿಯೋ ದಾಲ ಬರ್ಪುಜಿಂದು ಪಂತಿಜ್ಜಿ, ಬರ್ಪೆ ಅಂದ್ ಪಂಡೆ. ಐಕ್ ಅಂಚತ್ತು ಯಾನ್ ಮುರಣ್ಣಿಕ್ ದಾದ ಎನ್ನ ವ್ಯೂಸ್ ಆಪುಜಿಂದು ಪಣ್ಣಗಲ ಈ ಐಕ್ ರಿಪ್ಲೈ ಕೊರ್ಜ ಅಂದ್ ಪೂರ ಪಂಡಲ್ ಅವೇ. ಐಕ್ ಯಾನ್ ಪಂಡೆ, ಎನ್ನನೇ ಸಾರ ಟೆನ್ಷನ್ ಇಪ್ಪುನಗ ಉಂಬಲ್ನ ಒಂಜಿ ಪಣ್ಣಗ ಎಂಕ್ ದಾದ ನಾವು ತರೆಗ್ಲ ಪೋತಿಜ ದಾದ ಗೊತ್ತಿಜ್ಜಿ. ಅಂಚ ಎಂಕ್ಲೆಲ್ಲ ಮಸ್ತ್ ಗಲಾಟೆ ಅಂಡ್ ಯಾನ್ ಬುಳಿಪೆರ್ಲೆ ಎಂಕ್ ಬರ್ತುಂಡವೆ ಅಂಚ.
ಯಾನ್ ಯಾನ್ ವಿಡಿಯೋ ಡಿಲೀಟ್ ಮನ್ಪುಲ ಪಂಡದ ಪಂತನಿ ಇಜ್ಜಿ.
ಈ ಡಿಲೀಟ್ ಮನ್ಪುಲ ಅಂದ್ ಪಂತಿನತ್ತು ಎಂಕ ನಿನ್ನ ಆತು ಬೇಜಾರಂಡು. ದಾಯ ಪಂಡ ಎನ್ನ ವಿಡಿಯೋಗ್ ಬರ್ಪುಜ, ಯಾನ್ ವಿಡಿಯೋ ಒಂದು ಯೂಟ್ಯೂಬ್ ಓಪನ್ ಮಂತಿನೇಟತೆ ಎಂಬಲೆ ಎಂಕ ಅಂಚ ಪನ್ನಿದ ಎಂಕ ಅಂಚ ಮಸ್ತ್ ಬೇಜಾರಂಡವೆ.
ನಿನ್ನ ಎನ್ನ ವಿಡಿಯೋ ಬರ್ಪುಜ ಬರ್ಪುನಿಂದತ್ ಈ ಕೋಡೆ ಅಂಚ ಮಂತದ ಗೊತ್ತಾಂಡ. ಅವು ಪ್ರೂಫ್ ಬೋಡ ಪ್ರೂಫ್ ಉಂಡತ ವಿಡಿಯೋನಿ ಎನ್ನ ತುರು ಏಸಲ ಆಯಿ ದವಿಂದ ಸುಲತ ಬತ್ತ ಸುಲತ ಬತ್ತ ದುಂಬು ಎಂಚ ಬರುವಂತ ಎನ್ನ ವಿಡಿಯೋಡು.
ಯಾನೊಂಜಿ ಅಲ್ಲಂದೆಕ್ ಪೋದುಂಡತ ಒಂಜಿ ತೆಲಿಪೆರಂಡಲ ತೆಲ್ತದೆ. ಒಂಜಿ ತೆಲ್ತಜಿಂಡ ಅಂಬಲ್ ಪನೊಲಿ ಅಂದ್ ಐನ್ ಯಾನ್ ಒಪ್ಪುವೆ ಮಲ್ಲ ವಿಡಿಯೋಗೆ ಯಾನ್ ಎದುರು ಪೋಯಿಜಿಂಡ ಅವು ಅಂಡ ಯಾನ್ಲ ಒಪ್ಪುವೆ ಯಾನ್ ತೆಲ್ತೆತ.
ತೆಲಿಪುನಿ ನೀನು ತೆಪ್ಪುನ.
ತೆಲ್ ಆತ ತೆಲ್ತೆತ ಪಣ್ಣಗುಂಡತೆ ಎಂಕ್ ಏತು ಬೇಜಾರು ಅನ್ಪಂಡ ಎಂಕ್ಲೆ ಗೀತನೇಟ್ ಅಂಚ ಪುರ ಗಲಾಟೆ ಪುರ ಆದಿಪ್ಪಂದವೆ. ಆತ ಎಂಕ್ ಬೇಜಾರಾತು. ಎನ್ನ ಹಾಕ್ಕೊಂಡತೆ ಈತ್ ನೇಟ ಎಂಕ್ ಒಂಜಿ ನೆರ್ದಿಪ್ಪಂದವೆ. ನಿಕ್ಕಲೆ ಒಂಜಿ ನೆನೆಪುಲೆ ಒಂಜಿ ಎಂಕ್ಲ ಆತ್ ಎಡ್ಡೆಡ್ ಇತ್ತು ನಕಲು ಒಂಜಿ ಅಂಚ ಪನ್ನಗ ನಿಕ್ಲೆಗೆ ಒಂಜಿ ಎಂಚಾವು ನಿಕ್ಲೆ ಪನ್ಲೆ. ಎಂಗಂಜಿ ಮಸ್ತ್ ಬೇಜಾರಂಡು. ಎಂಕ್ ಇತ್ತೆಲ ನೆನೆಪುನಗುಂಡತೆ ಕಣ್ಣು ನೀರು ಬರ್ಪುನು.
ಎಂಕಲ ಕನ್ನಡ ನೀರು ಬರ್ಪುನು.
ಕಣ್ಣು ನೀರು.
ನಿಕ್ಕೆದ ನಿಕ್ಕೆದ ಬರ್ಪುನು ಎಂಕ್ಲ.
ಪಂಡ ಆತು ಬೇಜಾರಾತುನು. ಎನ್ನ ಇತ್ತೆಲ ಉಂಡತೆ ಮನಸ್ಸುರ್ದ ಅವು ಒಂಜಿ ಪೋಪುನೆ ಇಜ್ಜವೆ.
ಎಂಕ್ಲ ಬೇಜಾರಾತುನು.
ಬೊಕ್ಕ ದಾದ ಗೊತ್ತುಂಡೆ, ಎಂಕಲ್ನ ಇಲ್ಲದೈಟೆ ಪೂರ ಎಂಕ್ಲೇನ್ ಪನ್ಪೆದೇರು, ಕೋಟಿ ಚೆನ್ನೈರು ಚಂಡ ಮುಂಡೇರು ಪೂರ ಪನ್ಪೆದೇರು. ಎಂಕ್ ಸತ್ಯ ನೆನಪುಣಗುಂಡತೆ ಮಸ್ತ್ ಬೇಜಾರಾಪುಂಡು. ಯಾನ್ ಆ ಅಕ್ಕ ಅಂಚ ಪನ್ವಾಲಂದು ಯಾನ್ ನೆನೆತುದೇನೆ ಇಜ್ಜಿ. ಯಾನ್ ಅಲೆಗ್ ಯೂಟ್ಯೂಬ್ ಓಪನ್ ಅನ್ಪುನ ಇಷ್ಟ ಇಜ್ಜಾಂಡ ದಾದ ಗೊತ್ತಿಜ್ಜಿ ಎಂಕ್. ಅಂಡ ಎಂಕ್ ಅಕ್ಕ ಅಂಚ ಪನ್ಪಲ್ ಪನ್ನಗುಂಡತೆ ಎಂಕ್ ಏರ್ ಪಂತುಂಡಲ ಬೇಜಾರಾಪುಂಡು. ಎಂಕ್ ಅಕ್ಕ ಅಂಚ ಪನ್ನಗುಂಡತೆ ಮಸ್ತ್ ಬೇಜಾರಂಡ್ ಅಂಚ. ಬೊಕ್ಕ ಏನಂದೇಟೊಂಜಿ ದಾದ ತೆರಿಯುಂಡೆ ಪಂಡೆ ಎಂಚ ಗೊತ್ತುಂಡೆ, ಅತಿಯಾದರೆ ಅಮೃತನು ವಿಷ ಅಂದೊಂಜಿ ಗಾದೆ ಉಂಡತೆ. ಎಂಕ್ ಎಂಕ್ ಅಂಚ ಅಂದ್ ಆಪುಂಡು ಪಂಡ ಮಸ್ತ್ ಏರ್ನ ಮಿತ್ತಿಗೆಲ ನಂಬಿಕೆ ದೀಯೆರೆ ಬಲ್ಲಿ. ಅವು ಏಪಗಲ ಎಡ್ಡೆತ್ತು. ಮಸ್ತ್ ನಂಬಿಕೆ ನಮ್ಮ ಏರ್ನ ಮಿತ್ತ್ ದೀಪ ತೂಲೆ, ಅಕ್ಲೆ ನಮಕುಂದು ಆಪುನಿ. ಅಂಚ ಎಂಕ್ ಅವು ಪಾತೆರ ಇತ್ತೆ ಎಂಕ್ ಸತ್ಯ ಅಂದ್ ಆಪುಂಡು. ಬೊಕ ದಾದ ಗೊತ್ತುಂಡೆ, ಅಲ್ ವೀಡಿಯೋಡ್ ಪಾಡ್ದಲ್ ಎಲ್ಪ್ ಮಂತ್ನಕ್ಲೇನ್. ಯಾನ್ ನಿಜವಾದುಂಡತೆ ಎಲ್ಪ್ ಮಂತ್ನಕ್ಲೇನ್ ಎನ್ನ ಜೀವ ಇತ್ತಿನೇಟೆ ಯಾನ್ ಮರಪಾಯೆ. ಅಂಚಿನ ಅವಳು ಬಲ ಅಂಚ ಪೂರ ಪಾಡ್ದಲ.
ವಿಡಿಯೋ ಆಫ್ ಮಾಡ್ಕೊ ಫಸ್ಟ್.
ವಿಡಿಯೋ ಆಫ್ ಮನ್ಪೊಡು ಈ ಪಂತಗೆ ಎಂಕ್ ದಾನೆ ಪನ್ಪುನೆಕ್?
ಯಾನ್ ಹೆಲ್ಪ್ ಮಂತ್ ಇಜ್ಜಿನತ್ತ ನಿಕ್ ನೆನಪುಂಡ?
ಯಾನ್ ಎಲ್ಪ್ ಮಂತ್ ಮರತೇಜಿ ಮರತೆ ಅಂದ್ ಪಂತಿಜತ.
ಈ
ಎನ್ನ ಜೀವ ಇತ್ತಿನೇಟುಂಡತೆ ಯಾನ್ ಎಲ್ಪ್ ಮಂತಿನಕ್ಲೇನ್ ಮರಪಾಯೆ. ಏರನೆ ಅವಡು ಎಂಕ್ ಎಲ್ಲಿ ಹೆಲ್ಪ್ ಮಂತ್ನಕ್ಲೆಲ್ಲ ಯಾನ್.
ಕೋಡೆ ಉಂಡತೆ, ಕೋಡೆ ಯಾನ್ ಯಾನ್ ವಿಡಿಯೋ ಪತ್ತುನಾಗ ರಡ್ಡು ಸಲ ರಡ್ಡು ಮೂರು ಸಲ ಎನ್ನ ದುಂಬುದ ವಿಡಿಯೋ ಪೂರೆಟ್ಲ ತೂವೊಲಿತ್ತನು. ಯಾನ್ ಪೂರೆಟ್ಲ ಸುಲತ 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 ಪಂಡ ಒಯ್ಟ್ಲ ಯಾನು ವಿಡಿಯೋ ಮನ್ಪುನ ಮನ್ಪುನಾಗ ಸುಲತ ಉಂಬಾಲು ಉಂಬಾಲು ಇಪ್ಪುನಾಗನೇ ಎನ್ನ ಯಾನ್ ವಿಡಿಯೋ ಮನ್ಪುನೆ. ಕೋಡೆ ಯಾನ್ ಮನ್ಪುನಾಗ ಒಂಜಿ ಏತ್ ಕೇರ್ಲೆಸ್ ಮಂತಾಲ್ ಪಂಡ ವಿಡಿಯೋನು.
ತೆಲ್ತಿಜ ಬತ್ತದ ತೆಲ್ತದೆ.
ಏತ್ ಬೇಜಾರಪ್ಪನ ಪಗ ಅಂಚಂದು ಮನ್ಪುನಾಗ.
ಯಾನ್ ಅಂಚ ದಾಲ ಮಂತಿಂಚಿ.
ಮನ್ಪನೆ ಬಾಕಿಯಾ ಮಂತ್ನೆ ಟ್ಯಾನ್ ವಿಡಿಯೋ ಮಂತನೆ ಆತೆ ವಿಡಿಯೋ ಮಂತ ಮಂತನೆ.
ಓಕೆ.
ಹೆಲ್ಪ್ ಹೆಲ್ಪ್ ಮಂತ್ನೇನೆ ಹೆಲ್ಪ್ ಮಂತ್ ಹೆಲ್ಪ್ ಉಂಟು ಉಂಟು.
Bye, bye.
ಈ ಈ ಪಾತ್ರ.
ಎಂಕ ಬೇಜಾರಪ್ಪುಂಡು ಈ ಅಂಚ ಪುರ ಪಣ್ಣಗೆ ಎಂಕ್ ಬೇಜಾರಪ್ಪುಂಡು.
ಬೇಜಾರ್ದಾದ ಬೇಜಾರನ್ನ ಪುಲಿಪು ಬೇಜಾರ್ದ ಪನ್ನೆನೆ ಪನ್ಪುನೆ ಯಾನು ತೂಲೆಲಿಗೆ ಯಾನ್ ಏತ್ ಇಂಚ ಪೂರ ಹೆಲ್ಪ್ ಮಂತ ನೇರಡಲ್ಲಿ ಪನೀರಲ್ಲಿ ಗುರಿಯಾಗ ಯಾನ್ ಹೆಲ್ಪ್ ಮಂತೆ ಹೆಲ್ಪ್ ಮಂತೆ ಪಂಡದು ಆಂಡಲ್ ನೆನಪಿಪ್ಪೊಡತೆ ಒಂಚೂರು ಅಂಡಲ ಮಂತ್ರೇನು ನೆನಪುದ ಅಂದು ಇಜ್ಜಲೆ ಗೊತ್ತಾಂಡೆ.
ಯಾಂದಲ ಏರ್ ಹೆಲ್ಪ್ ಮಂತ್ರಿ ಎಲ್ಲ ಮರತೀಜತ್. Okay, bye.